ಗುರುವಿನ ದೇಹಕ್ಕೆ ತಿಕ್ಕಿ ತೊಳೆದು ಸ್ವರ್ಗ್ಯಾದ ಸಣ್ಣ ಇದರ ಹೋಗಿ ನಿಂತಾನ ಹೋಗಿ ಅಣ್ಣ, ಗುರುನಾಥ ತೆರೆದ ನೋಡ್ಯಾನ ಕಣ್ಣ. ಇದರ ಹೋಗಿ ನಿಂತಾನ
ಹೋಗಣ್ಣ, ಗುರುವ ತೆರೆದ ನೋಡ್ಯಾನ
ಕಣ್ಣ. ಶೀತಳ ಬಿಂದಾಗಿ ಹೊತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಶೀತಳ ಬಿಂದಾಗಿ ಹೊತ್ತ ಹೂವಿನ
ದುರಡಿ ಕೈಯಾಗ ಹಿಡದಾನ.
ಹೊನ್ನ ಬೆವರಿಗೆ ತಾನ ಸತ್ಯ ಧರ್ಮರ ಠಿಕಾಣ.
ಹೊನ್ನ ಬೆವರಿಗೆ ತಾನ ಸತ್ಯ ಧರ್ಮರ ಠಿಕಾಣ.
ಸೇವಕ ನಮನ ಯೋಗಣ್ಣ. ಕೈಬೆಂದಿಗೆ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡದಾನ. ಶೀತಳ ಬಿಂದಿಗೆ ಹೊತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಮಳಿ ಹೋಗಿ ಮರುಗುತ್ತಿತ್ತು ಗುರನ ಜನ. ರಾಣಿ ರೈತರು ಬಂದ ಕೂಡ್ಯರು ಧರ್ಮ ಕಟ್ಟಿತಾನ. ರಾಣಿ ರೈತರು ಬಂದ ಕೂಡ್ಯರು ಧರ್ಮ
ಕಟ್ಟಿತಾನ.
ಧರ್ಮರಿಗೆ ಮಾಡಿ ಕೇಳ್ಯಾರ ಶರಣ, ಮೈಯಿಲ್ಲ ಹೆಂಗ ಗುರು ಜೋಪಾನ. ಧರ್ಮರಿಗೆ ಮಾಡಿ ಕೇಳ್ಯಾರ ಮೈಯಿಲ್ಲ ಹೆಂಗ ಗುರು ಜೋಪಾನ.
ಶರಣ, ಪಾನ.
ಬರೇ ಶೀತಳ ಬಿಂದಗಿ ಹೊತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಶೀತಳ ಬಿಂದಗಿ ಹೊತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಅನ್ನ ಬೆವರಿಗೆ ತಾನ ಧರ್ಮದ ಧರ್ಮರ ಠಿಕಾಣ. ಅನ್ನ ಬೆವರಿಗೆ ತಾನ
ಸತ್ಯ ಧರ್ಮರ ಠಿಕಾಣ.
ಸೇವಕ ನರ್ಮದ ಯೋಗಣ್ಣ. ಶೀತಳ ಬಿಂದಗಿ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡದಾನ.
ಶೀತಳ ಬಿಂದಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ.
ಅವಸರ ಮಾಡಿ ಹೌದು ಸೀದ ಜನರಿಗೆ ಹೇಳ್ಯಾನ. ಹೇಳ್ತಾನ
ಏನಂತ?
ರಾಣಿ ರೈತರು ಹೋಗಿ ಕೇಳ್ತಾರ, ಯಪ್ಪ ಮಳಿ ಇಲ್ಲ ಬೆಳಿ ಇಲ್ಲ ದನ ಕರ ಜೋಪಾನ ಹೆಂಗಾಗು?
ಹಾ, ಹೆಂಗಾಗೋದಪ್ಪ?
ಸಿದ್ಧರ ಮಾತಾ ಉಷಿ ಹೋಗುವುದಿಲ್ಲ. ಹಿಡಗಲ್ಲ ಹಿಟ್ಟಾಗ್ಯಾವ, ನರಗಲ್ಲ ಪುಡಿಯಾಗ್ಯಾವ. ಋಷಿ ಆಡಿದ ಮಾತಾ
ಉಸಿ ಹೋಗೋದಿಲ್ಲ ಅಂತ ಹೇಳ್ತಾರಪ್ಪ.
ಈಗರೆ ಮಳಿ ಹೋಗ್ಯದ, ನಿಮ್ಮಂತ ಮಹಾತ್ಮರಿಂದ ಆಗೋದು ಹೆಂಗ, ನಾವ್ ಹೆಂಗ ಜೋಪಾನ ಆಗೋಣ ಅಂತ ಕೇಳಿದಾಗ
ಆ, ಏನ್ ಹೇಳ್ತಾನ್ರಿಪ್ಪ ಹೌದ್ರ ಸಿದ್ಧ?
ತ್ರಿನೇತ್ರಧಾರಿ ಉದುಷಿದ ತಾನ ಚಿಂತೆ ಮಾಡಬೇಡ್ರಿ ಅಂದ.
ಏನಂತ? ಹಾ,
ಏನಂತಾನೆ? ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಒಂದು ಮಾತನ್ನು ಹೇಳ್ತಾರ.
ಏನಂತ?
ಮಳಿ ಕುಡ್ಲಿಕ್ಕೆ ಸಮರ್ಥ ಗುರುನಾಥ ನಿಮ್ಮಲ್ಲಿ ಭಾವ, ಭಕ್ತಿ, ವಿಶ್ವಾಸ, ಶ್ರದ್ಧಾ ಬೇಕಾಗ್ತದ.
ಹಾ,
ಇರ್ಲಿ ಗುರುವಿನ ಮ್ಯಾಲ ಆ ಗುರು ಕೊಟ್ಟಿರ್ತಕ್ಕಂಥ ಅರು ನಿಮ್ಮಲ್ಲಿ ಇತ್ತಪ್ಪ ಅಂದ್ರ ಬರ್ತದ ಅಂತಕ್ಕಂಥ ಅದು ಮಾತನ್ನ ಹೇಳ್ತಾನ. ಹೌದು ಸಿದ್ಧ ಹೆಂಗ್ ಹೇಳ್ತಾನ ಕೇಳು.
ಯಾವ ರೀತಿ ಹೇಳ್ತಾನ?
ಅವಸರದಿಂದ ಹೌದು ಸಿದ್ಧ ಜನರಿಗೆ ಹೇಳ, ಮೈ ಬೆಳಿ
ಆಹಾ.
ಮಳಿ ಬೆಳಿ ಇದ್ದಲ್ಲಿ ಹೋಗಿ ಆಗರೆಂದ ಜೋಪಾನ. ಆ ಮಳಿ ಬೆಳಿ ಇದ್ದಲ್ಲಿ ಹೋಗಿ ಆಗರೆಂದ
ಸೋಪಾನ.
ಎಲ್ಲರ ಮುಖ ಆಗ್ಯಾವ ಸಣ್ಣ, ಕೂಳೆ ಕಟ್ಟಿ ಹೊಂಟಾರ ದಿನ. ಎಲ್ಲರ ಮುಖ ಆಗ್ಯಾವ ಗುಳೆ ಕಟ್ಟಿ ಗುಳೆ ಕಟ್ಟಿ.
ಸಣ್ಣ ನಡೆದಾರ.
ಹೌದು ಸಿದ್ಧ ಹೇಳ್ದ, ಮಳಿ ಬೆಳಿ ಇದ್ದಲ್ಲಿ ಜೋಪಾನ ಆಗ್ರ ಹೋರಿ ಸೇರಿಬಿಟ್ಟಾನ.
ಏನಂತ? ಹೌದು,
ದಾರಿ ಒಳಗ ಏನ್ ಮಾಡ್ತಾನ, ಹೋಗ್ಯಾನ ಮುತ್ಯ ತರಿವ್ಯಾನ,
ಯಾವ ರೀತಿ ತರಬ್ತಾನ?
ಇದ್ರ ತರಿವ್ಯಾನ, ಅವಾಗ ಆಶೀರ್ವಾದ ಮಾಡ್ಯಾನ.
ಹೆಂಗ?
ಹೌದು ಸಿದ್ಧ ಏನ್ ಹೇಳ್ಯಾನ,
ಹಾ, ಮಳಿ.
ಇದ್ದಲ್ಲಿ ಹೋಗಿ ಜೋಪಾನ ಆಗ್ರಿ ಅಂತ ಹೇಳ್ಯಾನ.
ಹೌದು,
ಮುಂದೆ ಯಾರು ಹೋಗ್ಯಾನ ಮುತ್ಯ ಕರ್ ಸೇವಾ ಮಾಡಿ ಬರೋ ಮುಂದೆ ಕರ್ಕೊಂಡು ಬಂದಾನ.
ಹೋಗ್ಯಾನ. ಹೆಂಗ ಹೇಳ.
ಹ್ಯಾಂಗ? ಎಲ್ಲರ ಮುಖ ಆಗ್ಯಾವ ಸಣ್ಣ, ಕಟ್ಟಿ ಹೊಂಟಾರು ಆ ದಿನ. ಬರ್ಲೆ ಶೀತಲದಿಂದಾಗಿ ಇವತ್ತ ಹೂವಿನ ದುರುಡಿ ಕೈಯಾಗ ಹಿಡಿದಾನ. ಶೀತಲದಿಂದಾಗಿ ಇವತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಹೊನ್ನ ಬೆವರಿಗೆ ತಾನ ಸತ್ಯ ಧರ್ಮರ ಠಿಕಾಣ. ಹೊನ್ನ ಬೆವರಿಗೆ ತಾನ
ಸತ್ಯ ಧರ್ಮರ ಠಿಕಾಣ.
ಸೇವಕ ನಡಬರ ಯೋಗಣ್ಣ. ಶೀತಲದಿಂದಾಗಿ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡದಾನ. ಶೀತಲದಿಂದಾಗಿ ಹೊತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಸೇವ ಮುಗಿಸಿ ದಾರಿ ಒಳಗ ಕಟ್ಟದ ಹೋಗಲ್ಲ. ದನ ಕರ ಹೊಡ್ಕೊಂಡು ಎಲ್ಲರೂ ನಡೆದಿರಿ ಎಲ್ಲಿ ತಾನ. ದನ ಕರ ಹೊಡ್ಕೊಂಡು ನೀವು ನಡೆದಿರಿ ಎಲ್ಲಿ
ತಾನ.
ಅವಸರ್ಲಿ ಹೇಳ್ಯಾರ ಎಲ್ಲ ಜನ, ಇಲ್ಲ ಹೆಂಗಾಗುದು ಜೋಪಾನ. ಅವಸರ್ಲಿ ಹೇಳ್ಯಾರ ಮಳಿ ಇಲ್ಲ ಹೆಂಗಾಗುದು ಜೋಪಾನ. ಶೀತಲ ಬಿಂದಗಿ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡದಾನ. ಶೀತಲ ಬಿಂದಗಿ ಹೊತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಹೊನ್ನ ಬೆವರಿಗೆ ಸ್ಥಾನ ಸತ್ಯ ಧರ್ಮರ ಠಿಕಾಣ, ಹೊನ್ನ ಬೆವರಿಗೆ ಸ್ಥಾನ ಸತ್ಯ ಧರ್ಮರ ಠಿಕಾಣ. ಸೇವಕ ನಡೆದನ ಯೋಗಣ್ಣ. ಶೀತಲ ಬಿಂದಿಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಶೀತಲ ಬಿಂದಿಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ.
ಹೋಗ್ಯನ ಮುತ್ಯಾಲ ಬಂತು ಅಂತ ಕರುಣ ದನಕರ ಹೊಡ್ಕೊಂಡು ಮರಳಿ ನಡಿರಿ ಬೆವರಿಗೂರ
ತಾನ.
ದನಕರ ಹೊಡ್ಕೊಂಡು ಹೊಳ್ಳಿ ನಡಿರಿ ಬೆವರಿಗೂರ
ತಾನ.
ಕಂಬಳಿ ಬಿಸಿ ಮಳಿಯ ಕರಲಾನ ಭಕ್ತರು ಬಂದನ ಬಿಡಿಶಾನ. ಕಂಬಳಿ ಬಿಸಿ ಮಳಿಯ ಭಕ್ತರ
ಕರದಾನ ಬಂದನ ಬಿಡಿಸಾನ.
ಈಗ ಹಿಡಿದು ಕಳಾಸ ನೀನ್ ದಂಡಿಗೆ ಬಂದು ಶೀತಲ್ ಬಿಂದಾಗಿ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡಿದಾನ. ಶೀತಲ್ ಬಿಂದಾಗಿ ಹೊತ್ತ
ಹೂವಿನ ದುರಡಿ ಕೈಯಾಗ ಹಿಡದಾನ.
ಹೊನ್ನ ಭೌರಿಗೆ ತಾನ ಸತ್ಯ ಧರ್ಮರ ಠಿಕಾಣ. ಹೊನ್ನ ಭೌರಿಗೆ ತಾನ
ಸತ್ಯ ಧರ್ಮರ ಠಿಕಾಣ.
ಸೇವಕ ನಡೆದನ ಯೋಗಣ್ಣ. ಶೀತ ಬಿಂದಿಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಶೀತ ಬಿಂದಿಗೆ ಹೊತ್ತ ಹೂವಿನ ದುರಡಿ
ಕೈಯಾಗ ಹಿಡದಾನ.
ಹರುಷದಿಂದ ಭಕ್ತರೆಲ್ಲ ಹತ್ಯಾರು ಹೋಗ್ಯಾನ ಬೆಣ್ಣ ಆನಂದಾಗಿ ಸಾಗಿ ಬಂದರು ಹೊನ್ನ ಬೆವರಿಗೂರುತ್ತಾನ. ಯಾಕ ಯಾವಾಗ ಆಗ್ಯಾವ ಸಿದ್ಧಾಟಿಗೆ ಯಾರಿಗ್ ಗುರ್ತದನು?
ಹೇಳಲ್ಲ, ಇಲ್ಲ ಇಲ್ಲ,
ಕಲಿ ಕಟ್ಟಿಯೇರಿ ಧರ್ಮ ನ್ಯಾಯ ಸುಳ್ಳಾದರೂ
ಸಿದ್ರ ಸಿದ್ಧಾಟಿಗೆ ಸುಳ್ಳಾಗುದಿಲ್ಲ ಅಂತ ಹೇಳ್ತಾರ.
ಅದಕ್ಕೆ ಈ ಅಮೋಘಸಿದ್ಧ ಮುತ್ಯ ಧರಿಗೆ ಬಂದ.
ಹೌದು
ಯಾಕ ಈಗಾಗಲೇ ಹೇಳಿದ್ರಲ್ಲ, ಆ ಸಂಕದ ರಾಯನಗೌಡನ ಕತೆ ಹೇಳಿದ್ರಲ್ಲ, ಅದು ಇನ್ನಾದ್ರು ತಮಗೆಲ್ಲರಿಗೂ ಗುರ್ತದ.
ಹೌದ್ ಹೌದ್ರಲ್ಲ,
ಉಮದಿಗೆ ಸಂಕ ಉಮದಿಗೆ ಸಂಕ ನಡೆಯಲಿ ಗುರ್ತದ ಅದು ಎಲ್ಲಾರು ಏನ್ ಹೆಣ್ ಹೇಳ ಬಾಳ ಹೇಳುದು ಗರ್ಜಿಲ್ಲ.
ಗುರ್ತದ ಎಲ್ಲಾರಿಗೆ. ಉಮದೇವ್ ಉಮದೇವ್ರು ಸಾಂಕ ಬಂದ್ರ ನೀರ್ ಕುಡಿಯಲ್ಲ, ಸಾಂಕದವ್ರು ಉಮದ್ಯಾಗ ಬಂದ್ರ ನೀರ್ ಕುಡಿಯಲ್ಲ. ನಾವು
ಆದ್ರೂ ಸಹಿತ ಅಲ್ಲೇ ಬಿಟ್ಟು ಹೋಗುದು ಅದನ್ನ.
ಹಿಂಗದ ಹಂಗ ಬಂಧುಗಳೇ, ಇದು ಏನಂತ ಕೇಳಿದ್ರ ಅರಿವಿನಿಂದ
ಅದನ್ನ ಇನ್ನಾನು ಜನ ಆರು ಹಿಡಿದು ನಡೆದದ.
ಇದು ಸಿದ್ಧಾಟಿಗೆ ಜಗತ್ತೇ ಜಾಲ್ ಹಾಕ್ಯದ, ಖರೆ ಅರಿವು ಬೇಕು. ಒಂದು ಮಾಳಿಂಗರಾಯಂದರೇ ಆಗ್ಲಿ, ಅಮೋಘ ಸಿದ್ಧಂದಾಗ್ಲಿ, ಸಿದ್ಧ ಸಂಪ್ರದಾಯದೊಳಗ ನಾವು ಯಾವಾಗ ಮರ್ತೇವಂದ್ರ ಹಾಳಾಗ್ತೇವೆ ಬಂಧುಗಳೇ. ಅದಕ್ಕ ಮರವಿರಬಾರ್ದು, ಎಲ್ಲ ಅರಿವು ಬೇಕಂತ ಮಾತನ್ನು ಹೇಳೋದು ಬಂದು.
ಹೌದು.
ಇಲ್ಲಿ ಏನಾಯ್ತು, ಹೋಗ್ಯಾನ ಮುತ್ತ ಇವರಿಗೆ ಮಳಿ ಬೆಳಿ ಕೊಟ್ಟು ಸಂಪತ್ತು ಕೊಟ್ಟು ಹರ್ಷ ಮಾಡಿದ್ದಾನ. ಹಾ, ಅದಕ್ಕೆ ಭಕ್ತರಿಗೆ ಆಶೀರ್ವಾದ ಮಾಡ್ತಾನ.
ಹಾ.
ಆಶೀರ್ವಾದ ಮಾಡ್ಕಿರಿಂದ ಜಯಶಾಲಿಯಾಗಿ ಭಕ್ತರು ಧನ್ಯ ಧನ್ಯ ಆಗ್ತಾ ಇದ್ದಾರೆ. ಹರ್ಷದಿಂದ ಭಕ್ತರ ಬೆನ್ನ ಎಲ್ಲಾರು ಕೂಡಿ ಸಾಗಿ ಬಂದರು ಧರ್ಮ ಕಟ್ಟಿತಾನ. ಎಲ್ಲರೂ ಕೂಡಿ ಸಾಗಿ ಬಂದರು ಧರ್ಮ
ಕಟ್ಟಿತಾನ.
ಗುರುವ ಮದುಗೊಂಡು ಮಾಡ್ಯಾರ ಗವನ, ಇದು ಗೌಡ್ರು ಮಾಡೋರು ಗಾಯನ. ಗುರುವ ಮದುಗೊಂಡು ಮಾಡ್ಯಾರ ಗವನ, ಇದು ಗೌಡ್ರು ಮಾಡೋರು ಗಾಯನ. ಹಾ, ಶೀತಳ ಬಿಂದಾಗಿ ಹೊತ್ತ ಹೂವಿನ ದುರುಳಿ ಕೈಯಾಗ ಹಿಡದಾನ. ಶೀತಳ ಬಿಂದಾಗಿ ಹೊತ್ತ ಹೂವಿನ ದುರುಳಿ
ಕೈಯಾಗ ಹಿಡದಾನ.
ಹೊನ್ನ ಭೆವರ್ಗಿ ಸ್ಥಾನ ಸತ್ಯ ಧರ್ಮರ ಠಿಕಾಣ. ಹೊನ್ನ ಭೆವರ್ಗಿ ಸ್ಥಾನ ಸತ್ಯ
ಧರ್ಮರ ಠಿಕಾಣ.
ಸೇವಕ ನಡೆದನ ಯೋಗಣ್ಣ. ಶೀತಳ ಬಿಂದಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಶೀತಳ ಬಿಂದಗೆ ಹೊತ್ತ ಹೂವಿನ ದುರಡಿ
ಕೈಯಾಗ ಹಿಡದಾನ.
ಚಡಚಣ ತಾಲೂಕ ಕಾತ್ರಾಳ ಊರ ನಾಡಿಗೆ ವಾಹೇರ. ಶಿಸ್ತ ಜಗ ನೋಡಿ ವಸ್ತಿ ಮಾಡ್ಯಾಳ. ಶಿಸ್ತ ಜಗ ನೋಡಿ ಕರಿಯಮ್ಮ ತಾಯಿ ಹಾಕ್ಯಾಳ ಆಸನ. ಯಾವ ಜಾಗ ನೋಡಿ
ಜಾಗ ನೋಡಿ.
ಎಂಬ ಜಾಗ ನೋಡಿ ಕರಿಯಮ್ಮ ದೇವಿ ಮಾಡ್ಯಾಳ ಆಸನ. ಸಿದ್ದೇಶ್ವರ ಮಹಾತ್ಮರು ಮಾಡ್ಯಾರ. ಏನು ಇಲ್ಲಿ ಬೋಧನೆ ಮಾಡಿ ಹೋಗಿದ್ದಾರೋ ಅಂತ ಮಹಾತ್ಮರು ನಡೆದಾಡು ದೇವರು ಮದುಗೊಂಡು ಮುತ್ತೆಯವರು ಮತ್ತು ಅಪ್ಪಗಳು ನಮ್ಮ ನಿಮ್ಮ ಕಣ್ಣು ಮುಂದೆ ನೋಡ್ಲಾಕ ದೇವರಾಗಿರೋ ಅವರು.
ಹೌದು ಹೌದ್ರಲ್ಲ ದೇವರು.
ಅಪ್ಪಗಳು ಮಾಡ್ಯಾರ ಬೋಧನ ನಮ್ಮ ಜೀವನ ಪಾವನ. ಅಪ್ಪಗಳು ಮಾಡ್ಯಾರ ಬೋಧನ ನಮ್ಮ ನಿಮ್ಮ ಜೀವನ ಪಾವನ. ಶೀತಳ ಬಿಂದಿಗೆ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡದಾನ. ಶೀತಳ ಬಿಂದಗಿ ಹೊತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಹೊನ್ನ ಬೆವರಿಗೆ ಸ್ಥಾನ ಸತ್ಯ
ಠಿಕಾಣ.
ಹೊನ್ನ ಬರುಗುತ್ತಾನ
ಸತ್ಯ ಧರ್ಮರ ಠಿಕಾಣ.
ಸೇವಕ ನಡೆದ ಯೋಗಣ್ಣ. ಸೀತ ಬಿಂದಿಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಸೀತ ಬಿಂದಿಗೆ ಹೊತ್ತ ಹೂವಿನ ದುರಡಿ
ಕೈಯಾಗ ಹಿಡದಾನ.
ಎಳೆ ನಿಮ್ಮ ದಾನವಯ್ಯ, ಎಳೆ ನಿಮ್ಮ ದಾನವಯ್ಯ, ಎತ್ತು ನಿಮ್ಮ ದಾನವಯ್ಯ,
ಬಿತ್ತು ನಿಮ್ಮ ದಾನವಯ್ಯ.
ಯಾಕ ಮುಳ್ಕಿಲ್ ಹಾಕ್ಬೇಕಾಗ್ತದ ಇನ್ನ. ಯಾಕ ಕೊಣ ತಗೋಬೇಡ. ಎತ್ತು ನಿಮ್ಮ ದಾನವಯ್ಯ,
ಬಿತ್ತು ನಿಮ್ಮ ದಾನವಯ್ಯ.
ಸುತ್ತ ಹರಿಯು ಸಾಗರ ದಾನವಯ್ಯ, ಎಲ್ಲ ನಿಮ್ಮ ದಾನವಯ್ಯ. ಸುತ್ತಮುತ್ತ ಹರಿವ ಸಾಗರೆಲ್ಲ ನಿಮ್ಮ ದಾನವಯ್ಯ. ನಿಮ್ಮ ಧನವ ಉಂಡು ನೆರವಳುವ ಕುಣ್ಣೆ, ನೀ ಹಂಗ ಒಲಿಯೋನು ರಾಮನಾಥ, ಹಂಗ ಒಲಿಯೋನು ರಾಮನಾಥ, ಹಂಗ ಒಲಿಯೋನು ರಾಮನಾಥ.
ಹೊನ್ನ ಭೆವರ್ಗಿ ಸ್ಥಾನ ಸತ್ಯ ಧರ್ಮರ ಠಿಕಾಣ. ಹೊನ್ನ ಬೆವರಿಗೆ ಸ್ಥಾನ ಸತ್ಯ
ಠಿಕಾಣ.
ಸೇವಕ ನಡೆದ ಯೋಗಣ್ಣ. ಶೀತಲ ಬಿಂದಿಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಶೀತಲ ಬಿಂದಿಗೆ ಹೊತ್ತ ಹೂವಿನ ದುರಡಿ
ಕೈಯಾಗ ಹಿಡದಾನ.